ಸಂದರ್ಭದಲ್ಲಿ ಆಂಧ್ರ ಪ್ರದೇಶದಲ್ಲಿ ಅಭ್ಯರ್ಥಿ ರಾಮಲ್ಲಿ ಮತ್ತೆ ಹಿಂದೆನೇ ಒಂದು ಭಾರಿ ಅವಕಾಶ ಕೊಟ್ಟಿದೆ ನಮ್ಮ ಪಕ್ಷ ಗೊತ್ತಿತ್ತು ಮೊದಲೆಲ್ಲ ಒಂದು ಆವಾಗಲೂ ರೀಸ್ ಆಗ್ತಿರ್ಲಿಲ್ಲ ರಾಮಲ್ಲಿ ನಿಂತಿದಾಗ ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ ಈ ಸರಿ ನೋಡಿದ ನೋಡುವಾಗ ಮೊದಲನೇ ಸ್ಥಾನಕ್ಕೆ ಬಂದೇ ಬರ್ತಾರೆ ಬರೋದನ್ನ ವಿಪಕ್ಷದವರು ತರ್ಕೊಳಕ್ಕಾಗ್ತಿಲ್ಲ ಅದಕ್ಕೆ ಅಪಪಾಚನ ಮಾಡ್ತಾರೆ ಆಮೇಲೆ ಇನ್ನೊಂದು ಎಲ್ಲದಕ್ಕಿಂತ ಮುಖ್ಯವಾಗಿ ಗ್ರ್ಯಾಜುಯೇಟ್ ಕಾನ್ಫಿಡೆನ್ಸಿ ಟೀಚರ್ಸ್ ಕಾನ್ಫರೆನ್ಸಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಹೆಚ್ಚಾಗಿ ಯಾರೂ ಗೆಲ್ತಾನೇ ಇರಲಿಲ್ಲ ಭಾಳ ಕಡಿಮೆ ಆರು ಅಷ್ಟು ಹೆಚ್ಚು ನಮ್ಮ ಚಂದ್ರಶೇಖರ್ ಪಾಟೀಲ್ ಬಗ್ಗೆ ಗ್ರ್ಯಾಜುಟ್ ಕಾನ್ಫರೆನ್ಸಿನಿಂದ ಗುಲ್ಬರ್ಗದಿಂದ ಮತ್ತು ಮೊನ್ನೆ ಎಚ್ ಕೆ ಪಾಟೀಲು ಹಿಂದೆ ನಾಲ್ಕು ಇದ್ದರೂ ಅರ್ಜೆಂಟ್ ಆಗಬೇಕು ಅವರೂ ಇಲ್ಲ ಅಸೆಂಬ್ಲಿಯಿಂದ ಇರುವಾಗ ಒಂದು ಅಸೆಂಬ್ಲಿ ಬಂದುಬಿಡ್ತಾರೆ ಆಮೇಲೆ ಮೊನ್ನೆ ಮೊದಲು ಮನೆಗೆ ಹೋಗಬೇಕಿತ್ತು ಈ ಕಡೆ ಪ್ರೈವೇಟ್ ಕಾನ್ಸೆನ್ಸಿಂದ ಅದನ್ನು ಟೀಚರ್ಸ್ ಕಾನ್ಫರೆನ್ಸಿಂದ ನಮ್ಮ ಪ್ರಕಾಶ್ ಹುಟ್ಟೇರಿ ಹೇಳ್ಬೇಕು ಈಗ ಆರು ಸ್ಥಾನ ನಡೀತಾ ಮೂರು ಟೀಚರ್ಸು ಮೂರು ಕಾಯಿ ಆರಕ್ಕೆ ಆರು ಕೂಡ ಗೆಲ್ಪಿತು ವಿದ್ಯಾವಂತ ಮಕ್ಕಳು ಟೀಚರ್ಸು ಕಾಂಗ್ರೆಸ್ ಪರ ಬದಲಾಗಿದ್ದಾರೆ ಯಾಕಂದರೆ ಅನೇಕ ಸಮಸ್ಯೆಗಳನ್ನು ಬಿ ಜೆ ಪಿ ಸರ್ಕಾರ ಇದ್ದಾಗ ಅವರು ಪರಿಹಾರ ಕೊಡಲಿಲ್ಲ ಅದಕ್ಕೆ ಟೀಚರ್ಸ್ಗೆ ತೊಂದರೆ ಕೊಟ್ಟರು ಗೌರ್ಮೆಂಟ್ ಆಫೀಸಿಯರ್ಸ್ಗೆ ಕೂಡ ತೊಂದರೆ ಕೊಟ್ಟರು ಆ ಪೆನ್ಷನ್ ವಿಚಾರದಲ್ಲಿ ಮತ್ತು ನಮ್ಮ ಪಕ್ಷ ಅದರಲ್ಲಿ ಕ್ಲಾರಿಟಿ ಇದೆ ನಮ್ಮ ಮ್ಯಾನುಫೆಸ್ಟೋದಲ್ಲೇ ಸೇರಿಸ್ತೀವಿ ಪೆನ್ಷನ್ ಬಗ್ಗೆ ಏನು ಮಾಡ್ತೀವಿ ಅಂತ ಸೇರಿಸಿದ್ದೀವಿ ಮತ್ತು ಈಗ ವಿದ್ಯಾವಂತರು ಕೂಡ ಅವ್ರಿಗೂ ಕೂಡ ಅರ್ಥ ಆಗಿದೆ ಬಿ ಜೆ ಪಿ ಪಕ್ಷ ಒಳ್ಳೆಯ ಜನರ ಪಕ್ಷ ಒಳ್ಳೆ ನಮಗೂ ಮಾಡೋದಿಲ್ಲ ವಚನ ಪ್ರಶ್ನೆ ಆನೂರು ಆಶ್ವಾಸನೆ ಕೊಟ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ಅವರ ಪಕ್ಷದ ವತಿಯಿಂದ ಹತ್ತೊಂಬತ್ತಕ್ಕೆ ಅಧಿಕಾರಕ್ಕೆ ಬಂದರು ನಾಲ್ಕು ವರ್ಷ ಆಯಿತು ಆನೂರು ಆಶ್ವಾಸನಲ್ಲಿ ನಾವು ಈಡಿಯಿಸಿದ್ದು ಕೇವಲ ಅರವತ್ತು ಅಂದರೆ ಹತ್ತು ಪರ್ಸೆಂಟ್ ಅಷ್ಟೇ ಆಶ್ವಾಸನೆ ಈಡಿಯಿಸಿದ್ರು ಅಂದರೆ ನಮ್ಮ ಪಕ್ಷ ಎರಡು ಸಾವಿರದ ಹದಿನೆಂಟರಿಂದ ಹದಿಮೂರ ಹದಿನೆಂಟರವರೆಗೂ ಮುನ್ನೂರ ಅರವತ್ತೈದು ಕೊಟ್ಟು ನೂರ ಐವತ್ತೆಂಟು ಇಲ್ಲ ಇರ್ತಿದ್ವಿ ಅದಕ್ಕೂ ಈಗ ಎಂ ಪಿ ಎಸ್ ಬಗ್ಗೆ ಒ ಪಿ ಎಸ್ ಏನು ಕನ್ಫಿಡೆಂಟ್ ಇದೆ ಅದ್ರ ಬಗ್ಗೆ ಏನೂ ಕ್ಲಾರಿಟಿ ಇರೋದ್ರಿಂದ ನಮ್ಮ ವಿದ್ಯಾವಂತ ಮತ್ತೆ ಅದರಲ್ಲಿ ಗ್ರ್ಯಾಜುವೇಟ್ ಕಾನ್ಫರೆನ್ಸ್ ಇರ್ಬೋದು ಮತ್ತು ಟೀಚರ್ಸ್ ಕಾನ್ಫರೆನ್ಸ್ ಇರ್ಬೋದು ಎಲ್ಲರೂ ಕೂಡ ನಾನು ಪ್ರತ್ಯೇಕವಾಗಿ ಮತ ಹಾಕಿ ಅಂತ ತಮ್ಮ ಮುಖಾಂತರ ಕೇಳಿಕೊಂಡು ಮತ್ತು ನಮ್ಮ ಅಭ್ಯರ್ಥಿ ಮತ್ತು ಬಿ ಪಿ ಶ್ರೀನಿವಾಸ ಇವರು ಟೀಚರ್ಸ್ ಕಾನ್ಸೆನ್ಸಿ ಮತ್ತು ಮಂಜುನಾಥ್ ಕೊಡಗು ಹಾಲಿನ ಐನೂರು ಮಂಜುನಾಥ್ ಅವರು ಚಂದ್ರಶೇಖರ್ ಪಾಟೀಲ್ ನಮ್ಮ ಪಕ್ಷದ ಅಭ್ಯರ್ಥಿಗಳು ಮಾಧ್ಯಮ ಮುಖಾಂತರ ಎಲ್ಲ ಪದವಿಧ ಪದೀಧರರಿಗೆ ಮತ್ತು ಟೀಚರ್ಸ್ ಕಾನ್ಸೆನ್ಸಿನಲ್ಲಿ ಯಾರು ಅಧಿಕೃತವಾಗಿ ಅವರು ಉಪಸ್ ಹೆಸರು ಇರ್ಬೋದು ಇಲ್ಲೇ ಇರ್ತಕ್ಕಂಥ ನಾವೇನು ಮಾಡೋಕ್ಕಾಗಲ್ಲ ಎಲ್ಲ ಮಾತಾಡೋದು ನಮ್ಮ ಆಳು ಕೀರ್ತಿಗಳನ್ನು ಆಳ್ಸ್ ಕಲಿಸ್ತೀವಿ ಅಂತ ನಮ್ಮ ಸಂದರ್ಭದಲ್ಲಿ ಕೇಳಿ ಮತ್ತು ನಮ್ಮ ರಾಮುಲಿ ಒಬ್ಬರ ಬಗ್ಗೆ ನೆನ್ನೆ ನೆನ್ನೆನೋ ಮನೆನೋ ಆಮೇಲೆ ಅಪಚಾರ ಮಾಡಿದ್ದಾರೆ ರಾಮುಜೆಗರು ನಮ್ಮ ಆರ್ ಎಸ್ ಆಮೇಲೆ ಎಲ್ಲ ಕಡೆ ರಾಮುಲಿರು ಅಂತಲ್ಲ ಅಂದರೆ ಏನಾಗುತ್ತೆ ಈ ರೀತಿಯೆಲ್ಲ ಕೆಟ್ಟ ಒಂದು ಇದೆಲ್ಲ ಬರುತ್ತೆ ಕೆಟ್ಟನಿಟಿ ಬಗ್ಗೆ ಸ್ವಲ್ಪ ಸ್ವಲ್ಪ ಹೊತ್ತು ಗೊತ್ತಾಗಿದೆ ಏನಾದರೂ ಮಾಡಿ ರಾಮುಗೌಡರಿಗೆ ಕೆಟ್ಟದ್ದು ತಗಬೇಕು ಅಂತ ಈ ರೀತಿ ಅಪಪ್ರಚಾರ ಮಾಡ್ತಾಯಿದ್ದಾರೆ ರಾಮಾಯಿಗೌಡರು ಅವ್ರ ಕುಟುಂಬಗಳವರು ಒಂದು ಥರ ಮಾಡಲ್ಲ ಒಂದು ಒಂದು ಥರ ಎರಡು ಥರ ಮಾಡಲ್ಲ ಸಾವಿರಾರು ವರ್ಷದ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಸಾವಿರಾರು ವರ್ಷದ ಕೋಲಾರ ಜಿಲ್ಲೆಯಲ್ಲಿ ಅವರ ವಂಶಸ್ಥರು ಇರ್ತಕ್ಕಂಥದ್ದು ಮತ್ತು ಅವರು ಬೆಂಗಳೂರು ಬಂದು ಅದರಲ್ಲಿ ಒಂದು ಇಪ್ಪತ್ತ್ಮೂರು ವರ್ಷ ಆಯಿತು ಒಂದು ಇಲ್ಲೇ ಈಗ ನಾನು ನೆಲೆಸಿದ್ದಾರೆ ಇದು ಕೈಲಾಂಗವನ್ನು ಕೊನೆ ಹಸ್ತ್ರ ಏನಂದರೆ ಅಪಪ್ರಚಾರ ಮಾಡೋದು ಎಲ್ಲಡಿ ಕೈಲಾಂಗವನ್ನು ಕೊನೆ ಹಸ್ತ್ರ ಅಪಪ್ರಚಾರ ಮಾಡೋದು ಅದರಿಂದ ರಾಮನಗೌಡರು ಮಹಾರಾಷ್ಟ್ರದವರು ಮತ್ತು ಬೆಳಗಾವಿಗಳು ಹಾಗೆ ಹೀಗೆ ಅಂತೆಲ್ಲ ಕೆಟ್ಟ ಒಂದು ಅಭಿಪ್ರಾಯ ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ ಅದನ್ನು ಮತ್ತು ಕಾರ್ಡೇಟ್ ಕೊಡೋಣ ಅಂತ ಇವತ್ತು ಇದರ ಜೊತೆಗೆ ಚುನಾವಣೆ ವಿಚಾರ ಅಭ್ಯರ್ಥಿಗಳು ಪದವೀಧರ ಕ್ಷೇತ್ರದ ಚುನಾವಣೆಯ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ಕರೆದು ಈ ಮುಖಾಂತರ ನಾನು ಮನವಿ ಮಾಡೋದು ಮತ್ತು ನನಗೆ ನಿನ್ನೆ ಒಬ್ಬ ಹಿರಿಯ ರಾಜಕಾರಣಿ ನನ್ನ ಬಗ್ಗೆ ಮಾತಾಡಬೇಕು ಸ್ಪಷ್ಟನೆ ಕೊಡಬೇಕು ಅಂತ ನನ್ನ ಇವತ್ತಿನ ಪಕ್ಷದ ಮುಖಂಡರನ್ನು ವಿನಂತಿ ಮಾಡಿಕೊಂಡಾಗ ಈ ಒಂದು ಪತ್ರಿಕಾ ಘೋಷಣೆ ನಡೆಸ್ತಾ ಇದ್ದಾರೆ ಹಾಗಾಗಿ ತಮ್ಮೆಲ್ಲರೂ ಸ್ವಾಗತವನ್ನು ಬಯಸ್ತ ನನ್ನ ಹೆಸರು ಗೌಡ ಅಂತ ನನ್ನ ತಂದೆ ಹೆಸರು ನಾರಾಯಣ ಗೌಡ ಅಂತ ಹೆಸರು ನಮ್ಮ ತಾತ ಹೆಸರು ಗೌಡ ನಾನು ಚಿಂತಾಮಣಿ ತಾಲೂಕಿನ ಯಗಂಕೋಟೆ ಪಂಚಾಯಿತಿಯ ಮನಗ್ಯನಹಳ್ಳಿ ಗ್ರಾಮದಲ್ಲಿ ಜನಿಸಿದವನು ಒಟ್ಟು ಒಂಬತ್ತು ಜನ ನಾವು ಕುಟುಂಬದ ಸದಸ್ಯರು ಮೊದಲನೆಯವರು ರಾಮೇಗೌಡ ಅಂತ ಎರಡನೆಯವರು ವೆಂಕಟೇಗೌಡ ಮುನೇಗೌಡ ಶ್ಯಾಮೇಗೌಡ ಶಿವರಾಮೇಗೌಡ ಮತ್ತು ಆರನೇ ನಾವು ಪಿನ್ಸ್ ಆಗುತ್ತಿದ್ವಿ ಪಿನ್ಸ್ ಮೇಲೆ ರಾಮ ಮತ್ತು ಲಕ್ಷ್ಮಣ ಅಂತ ಇಟ್ಟಿದ್ರು ಲಕ್ಷ್ಮಣ ಅನ್ನೋ ತೀರ್ಕೊಂಡ ಮೇಲೆ ನನಗೆ ರಾಮೋಜಿ ಅಂತ ಹೆಸರಿಟ್ರು ಇಂಥ ಕುತಂತ್ರಗಳು ಬರುತ್ತಾರೆ ಅಂತೇನೋ ಗೊತ್ತಿರು ನನಗೆ ಚೆನ್ನಾಗಿ ಜ್ಞಾಪಕ ಇದೆ ಒಂದನೇ ಕ್ಲಾಸಲ್ಲಿ ನಮ್ಮ ಟೀಚರ್ ಹೇಳ್ತಾ ಇದ್ರು ನಿನಗೆ ರಾಮೋಜಿ ಅಂತ ಇಟ್ಟಿದಾರೆ ಮರಾಠಿ ಅಂತ ಅಂದ್ಬಿಡ್ತಾರೆ ಅಂತೇಳಿ ರಾಮೋಜ್ ಅಂತ ಹೆಸರಿಟ್ರು ನನಗೆ ಇದು ಬರ್ತಾ ಬರ್ತಾ ರಾಮೋಜಿ ಗೌಡ ಅಂತ ಕರೀತೆ ರಾಮೇಗೌಡ ಅಂತ ದೊಡ್ಡವರು ಇದ್ರು ಆಗ ಫಸ್ಟ್ ಆರನೇ ನಾನು ರಾಮೋಜಿ ಗೌಡ ಅಂತ ಕರೀತೆ ಬಟ್ ರಾಮೋಜಿ ರಾಮೋಜಿ ಅಂತ ಬರ್ತಾ ಇತ್ತು ಸನ್ಮಾನ್ಯ ಈಗಿನ ಕೆಪಿ ಸಿ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ ಹೇಳಿದ್ರು ನಿನ್ಗೆ ಹೆಸರು ರಾಮೋಜಿ ಗೌಡ ಅಂತಾರೆ ಬಟ್ ದಾಖಲೆಯಲ್ಲಿ ರಾಮೋಜಿ ಬಂದಿದೆ ಅಂತೇಳಿ ಅವರು ನನಗೆ ಇನ್ಸ್ಟಿಟ್ಯೂಟ್ ಮಾಡಿ ಗೌಡ ಅಂತ ನಾನು ಎಲ್ಲ ದಾಖಲೆಗಳಲ್ಲಿ ಈಗ ಮಾಡಿದೆ ಆದರೆ ಇವತ್ತು ಪ್ರಚಾರ ಮಾಡುವಂಥ ಸಂದರ್ಭಗಳಲ್ಲಿ ನನಗೆ ಈ ಒಂದು ಒಂದರಲ್ಲಿ ಅಲ್ಲ ನಮ್ಮ ಏನು ಆಪೋಸಿಟ್ ಕ್ಯಾಂಡಿಡೇಟು ಸುಮಾರು ಕಡೆಗಳಲ್ಲಿ ಹೋಗ್ಬಿಟ್ಟು ಇವರು ನಮ್ಮ ಗೌಡ ಅಲ್ಲ ಇವನು ಮರಾಠಿ ಅವನು ಒಂದ್ಸರಿ ಮರಾಠಿ ಅಂತಾನೆ ಒಂದ್ಸರಿ ಆಂಧ್ರದವ್ರು ಅಂತಾನೆ ಒಂದು ಸರಿ ತಮಿಳುನಾಡವರು ಅಂತಾರೆ ನಮ್ಮದು ಜಾತ್ಯತೀತ ರಾಷ್ಟ್ರ ಎಲ್ಲ ಜಾತಿ ಧರ್ಮಗಳನ್ನು ಸಮಾನವಾಗಿ ಕಾಣುವಂಥ ರಾಷ್ಟ್ರ ಅದು ವಿಶೇಷವಾಗಿ ಈ ಕಾಂಗ್ರೆಸ್ ಪಕ್ಷ ನಾನು ಬರ್ತಾ ಬರ್ತಿದ್ದೆ ನಾನು ಬರೀ ಇವತ್ತು ನನ್ನ ಜಾತಿ ಬಗ್ಗೆ ಯಾಕೆ ಮಾತಾಡ್ತಾ ನನ್ನ ಊರಿನ ಬಗ್ಗೆ ನನ್ನ ಸ್ವಾಭಿಮಾನ ನಾವು ಯಾವುದೇ ದೇಶಕ್ಕೆ ಬೇರೆ ರಾಷ್ಟ್ರಗಳಿಗೆ ಹೋದಾಗ ಏನಂತ ಹೇಳಿದ್ರೆ ನಾವು ಭಾರತೀಯರು ಹೇಳಿ ನಮ್ಮ ಭಾರತ ದೇಶದ ಬಗ್ಗೆ ಯಾರಾದರೂ ಮಾತ್ರ ನಾವು ಸುಮ್ಮನೆ ಇರಲ್ಲ ಅದೇ ರೀತಿಯಾಗಿ ನನ್ನ ಜಾತಿಯ ಬಗ್ಗೆ ನನ್ನ ಊರಿನ ಬಗ್ಗೆ ಯಾರು ಮಾತ್ರ ನಾವು ಸ್ಪಷ್ಟನೆ ಕೊಡಲೇಬೇಕಾಗ್ತದೆ ಮತ್ತು ಇವ್ರು ಯಾರು ಮಾತಾಡ್ತಾ ಇದ್ದಾರೆ ಇವ್ರು ಯಾವ ರಾಜ್ಯದವರು ಇವ್ರು ಎಲ್ಲಿಂದ ಬಂದವರು ಇವ್ರ ವೃತ್ತಿ ಏನು ಇವರು ಇಷ್ಟೊಂದು ರಾಜಕೀಯದಲ್ಲಿ ಒಂದು ಸ್ಥಾನವಾದ ಬಂದು ಇಷ್ಟು ಕೀಳು ಮಟ್ಟಕ್ಕಿಳಿದಾರೆ ಅಂದ್ರೆ ಇವರ ಮನೋಸ್ಥಿತಿ ಏನಿದೆ ಮತ್ತು ಯಾವ ಮಟ್ಟಕ್ಕೆ ಅಂತ ನಿಮ್ಮ ಕ್ಯಾಂಡಿಡೇಟ್ಗೆ ಯೋಗ್ಯತೆ ಇಲ್ಲದೆ ಇದ್ರೆ ಗೆಲ್ಲಕ್ಕೆ ಅದಕ್ಕೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳಿ ನಿಮಗೆ ಇಷ್ಟು ಜನ ಒಂದು ಅವಕಾಶ ಕೊಟ್ಟ ಮೇಲೆ ಸದನದ ಒಳಗೆ ಮತ್ತು ಹೊರಗೆ ಏನ್ ಕೆಲಸ ಮಾಡಿದ್ರ ಯಾರಿಗಾದ್ರೂ ಈ ಪದವಿ ಕ್ಷೇತ್ರದ ಎಂ ಎಲ್ ಸಿ ಯಾರು ಅಂದ್ರೆ ಯಾರಿಗೂ ಗೊತ್ತಿಲ್ಲ ಅದು ನಿಮ್ಮ ಯೋಗ್ಯತೆ ಆ ಯೋಗ್ಯತೆಯನ್ನು ಬಿಟ್ಬಿಟ್ಟು ಇವತ್ತೇನು ಪಕ್ಷ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಒಂದು ವರ್ಷದ ಗುರುತಿಸಿದೆ ನಾವು ಸಹ ಇದ್ರ ಬಗ್ಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ ಒಂದು ಮತದಾರರಲ್ಲಿ ಪದವೀಧರರಲ್ಲಿ ಒಂದು ಅವೇರ್ನೆಸ್ ಮಾಡಿದ್ವಿ ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎನ್ರೋಲ್ ಆಗಿದ್ದಾರೆ ಹಾಗಾಗಿ ಎಲ್ಲೋ ಒಂದು ಕಡೆ ಇವ್ರು ಓದ್ ಕಡೆಯಲ್ಲೆಲ್ಲ ಇವರಿಗೆ ಟಿಕೆಟೇ ಕೊಡಬಾರ್ದು ಅಂತ ಭಾರತೀಯ ಜನತಾ ಪಕ್ಷ ಡಿಸೈಡ್ ಮಾಡಿತ್ತು ಬೇರೆಯವರು ಕೊಡ್ತಾರೆ ಅಂತ ಹೇಳಿದ್ರು ಎಲ್ಲೂ ಮತದಾನಕ್ಕೆ ಎನ್ರೋಲ್ಮೆಂಟ್ಗೂ ಬಂದಿಲ್ಲ ಎಲ್ಲೂ ಬಂದಿಲ್ಲ ಕೊನೆಯೇ ಒಂದು ವಾರದಲ್ಲಿ ಇವ್ರಿಗೆ ಅನೌನ್ಸ್ ಮಾಡ್ತೀವಿ ಹಾಗಾಗಿ ಎಲ್ಲೂ ಇದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಏನಾದರೂ ಮಾಡಿ ಇವ್ರನ್ನ ಕೇಸ್ ಹಾಕ್ಬೇಕು ಇವ್ರ ಜಾತಿ ಅದು ಇವ್ರ ಊರು ಇದು ಅಂತೇಳಿ ನನಗೆ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಹಾಗಾಗಿ ನಾನಿವತ್ತು ನನ್ನ ಬಗ್ಗೆ ಮನವಿಯನ್ನು ಮಾಡೋದ್ರ ಜೊತೆಗೆ ಸ್ಪಷ್ಟನೆ ಕೊಡಲೇಬೇಕು ನನಗೆ ಇದು ಮೇಲೆ ತುಂಬಾ ನೋವಾಯಿತು ಯಾಕಂದ್ರೆ ನಿಮ್ಮ ತಂದೆ ತಾಯಿ ಬಗ್ಗೆ ನಿಮ್ಮ ಊರಿನ ಬಗ್ಗೆ ನಿಮ್ಮ ದೇಶದ ಬಗ್ಗೆ ನಿಮ್ಮ ಜಾತಿ ಬಗ್ಗೆ ಯಾರನ್ನ ಮಾತಾಡಿದಾಗ ಎಲ್ಲ ಮನಸ್ಸು ಮನಸ್ಸು ನೋವಾಗ್ತದೆ ಮತ್ತು ನಾನು ಬರೀ ಇದೇ ಕೆಲಸ ಮಾಡೋಕ್ಕಾಗೋಗ್ತಾ ಇದೆ ಹೌದಾ ಸಾರಿ ಹಿಂಗಂತೆ ಹೌದಾ ಸಾರಿ ಹಿಂಗಂತೆ ಅಂತ ಚುನಾವಣಾ ಸಂದರ್ಭ ನಾನು ಮೂವತ್ತು ಸಾವಿರ ಎಮ್ ಎಲ್ ಎ ಕ್ಷೇತ್ರ ಪ್ರತಿಯೊಬ್ಬ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರರು ನಾನು ಭೇಟಿ ಮಾಡಬೇಕು ಅದನ್ನು ನಾನು ಮಾತಾಡೋದು ಬಿಟ್ಟು ಅದನ್ನು ವಿನಂತಿ ಬಿಟ್ಟು ಇವ್ರು ಮಾಡುವಂಥ ಅಪಪ್ರಚಾರಗಳಿಗೆ ನನ್ನ ಸ್ನೇಹಿತರು ಇತ್ತೇಷಗಳು ಫೋನ್ ಮಾಡಿ ಯಾಕೆ ಏನು ಏನು ಅಂದಾಗ ಯಾವ ರೀತಿ ಉತ್ತರ ಕೊಡೋಕ್ಕಾಗುತ್ತೆ ಹಾಗಾಗಿ ಇವತ್ತು ನಾನು ಕಂಪ್ಲೀಟ್ ಆಗಿ ನಾನು ಏನು ಮಾತಾಡ್ತಾ ಇದ್ದೀನಿ ನನ್ನ ಹತ್ರ ದಾಖಲೆ ಇಲ್ಲಿದ್ರು ನಾನು ಎಲ್ಲಿ ಜನತೆ ಸನ್ಮಾನ ರಾಮಲಿಂಗ ಸಾಹೇಬ್ ಹೇಳಿದ ರೀತಿಯಲ್ಲಿ ಸಾವಿರಾರು ವರ್ಷಗಳಿಂದ ನಾವು ಅಲ್ಲಿರ್ತಕ್ಕಂಥವು ಇದನ್ನೇ ಇದು ಮಾಡಿಕೊಂಡು ವೇದಿಕೆ ಮೇಲೆ ಒಬ್ಬ ವಿರೋಧ ಪಕ್ಷ ನಾಯಕರಿದ್ದಾರೆ ಹಲವಾರು ಮಂತ್ರಿಗಳಿದ್ದಾರೆ ಕ್ಯಾಂಡಿಡೇಟ್ ಇದ್ದಾರೆ ಕ್ಯಾಂಡಿಡೇಟ್ ನಿಲ್ಸ್ಕೊಂಡು ಒಬ್ಬ ಅವಿವೇಕಿ ಈ ರೀತಿ ಮಾತಾಡ್ತಾ ನೀವ್ ಏನ್ ಮಾಡ್ತಾ ಇದೀರಿ ಹೇಳಬೇಕಾಗಿತ್ತು ನೋಡಪ್ಪ ಅದೇ ಕ್ಯಾಂಡಿಡೇಟ್ ನಮ್ಮ ಒಕ್ಕಲಿಗರ ಸಮಾವೇಶಗಳಲ್ಲಿ ನನ್ನ ಆತ್ಮೀಯ ಸ್ನೇಹಿತ ನನ್ನ ಸ್ನೇಹಿತ ರಾಮಾಜಗೌಡ ಅಂತ ಹತ್ತು ಒಂದು ಒಕ್ಕಲಿಗರ ಸಮಾವೇಶಗಳಲ್ಲಿ ಸಭೆಗಳಲ್ಲಿ ಮಾತಾಡಿದಿರ ನೀವು ಆ ವ್ಯಕ್ತಿ ಮಾತಾಡುವ ನೀವು ಸ್ಪಷ್ಟ ಅಭಿವೇಕಿಗೂ ಗೊತ್ತಿಲ್ಲ ಅಂತಂದ್ರೆ ನೀವು ಅಲ್ಲಿರ್ತಕ್ಕಂಥ ಭಾಗವಹಿಸಿದ್ದೀನಿ ನಾನು ನಿಮ್ ಜೊತೆ ಇದ್ದೀನಿ ನಿಮಗೂ ಗೊತ್ತಾಗ್ಬೇಕಲ್ಲ ನೀವು ನಿಲ್ಲಿಸಬೇಕಾಗಿತ್ತು ಬರೀ ಆ ರೀತಿ ಮಾತಾಡಬೇಡಿ ಹೇಳಿ ನೀವು ಸುಮ್ಮನೆ ಆಯ್ತಲ್ಲ ಅಂದ್ರೆ ನೀವೇ ಅವರಿಗೆ ಪೂಮಕ್ಕು ಕೊಟ್ಟಿದ್ದೀರಾ ನಿಮ್ಗೆಲ್ಲಕ್ಕಾಗಲ್ಲ ಅಂತಿಲ್ಲ ಬಂದು ಅವರಿಗೆ ನಿಮಗೆ ಆ ರೀತಿ ನೀವು ಅನಿಸಿದ್ರೆ ಹೇಳ್ಬೇಕಾಗಿತ್ತು ಹಾಗಾಗಿ ದಯಮಾಡಿ ಇಂಥ ಇದಕ್ಕೆ ತಮ್ಮ ಮುಖಾಂತರ ನಾನು ಎಲ್ಲೋ ಸುಮಾರು ಸರಿ ಅಂದ್ಕೊಳ್ತಾ ಇದ್ದೆ ಮಾತಾಡುವಂತ ಸಂದರ್ಭದಲ್ಲಿ ಯಾವಾಗ ಇದಕ್ಕೆ ಸ್ಪಷ್ಟನೆ ಕೊಡಬೇಕು ಅಂತೇಳಿ ಈ ರೀತಿ ಒಬ್ಬ ಮಾಜಿ ಮಂತ್ರಿ ಶಾಸಕರು ನನ್ನ ಬಗ್ಗೆ ಮಾತಾಡೋದಾದ್ರೆ ವೇದಿಕೆ ಮೇಲೆ ಮಾಜಿ ಮಂತ್ರಿಗಳು ವಿರೋಧ ಪಕ್ಷ ನಾಯಕರು ಘಟನೆ ಘಟಕಗಳಿದ್ದಾಗ ಅವರ ಮುಂದೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂದ್ರೆ ನಾನು ಸ್ಪಷ್ಟನೆ ಕೊಡಲಿಲ್ಲ ಅಂದ್ರೆ ಯಾವ ರೀತಿ ಮಾತಾಡ್ತಾರೆ ಗೊತ್ತಾ ಇವನು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳಗಾವಲ್ಲಿ ಉದ್ದು ಬೆಂಗಳೂರು ಬಂದು ಗೌಡ ಅಂದ್ಬಿಟ್ರೆ ಇಲ್ಲಿರೋರಲ್ಲ ನಾವೇನು ಗೊತ್ತಿಲ್ಲದೆ ಅಂತಕ್ಕಂತರ ಗೌಡ ಅಂತ ಹೆಸರಿಟ್ಕೊಬಿಟ್ಟಿ ಓಟ್ ಹಾಕ್ಬಿಡ್ತಾರೆ ಇವನ್ಗೆ ಹೌದು ಸ್ವಾಮಿ ನಿನಗೆ ಬರ್ತಿಲ್ಲ ನೀನ್ ಯಾರು ನೀನ್ ಯಾವ ನೀನ್ ಏನ್ ನನ್ನ ಬಗ್ಗೆ ಮಾತಾಡೋದು ಫಸ್ಟ್ ನೀನ್ ಎಲ್ಲಿನವನು ನೀನ್ ತಿಳ್ಕೊ ಹಾಗಾಗಿ ದಯಮಾಡಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತೀನಿ ಇದಕ್ಕೊಂದು ತಾವು ದಯಮಾಡಿ ಸ್ಪಷ್ಟನೆ ಕೊಡಬೇಕು ಯಾಕಂದ್ರೆ ನೀನು ಇರ್ತಕ್ಕಂಥ ಬರೀ ಐದು ದಿನ ನನಗೆ ಫೋನ್ ಮಾಡಿ ನನಗೆ ವಿನಂತಿ ಮಾಡಿಕೊಂಡಾಗ ಸ್ಪಷ್ಟನೆ ಕೊಡಕ್ಕೆ ಹತ್ತು ನಿಮಿಷ ಬೇಕಾಗ್ತದೆ ಪ್ರೂಫ್ ಕೊಡಬೇಕಾಗ್ತದೆ ಕೆಲವು ಟೈಮ್ಗಳಲ್ಲಿ ಹಾಗಾಗಿ ಬೇರೆ ನನ್ನ ಹೆಸರೇನು ನಾನು ಅಕ್ಕಲಿಗಲ್ಲ ಮರಾಠಿ ಅಂದ್ಕೊಂಡ್ರಿ ನಮ್ಮ ತಂದೆ ಏನು ನಾನು ಇವತ್ತು ಎಲೆಕ್ಷನ್ ಇರ್ತೀನಿ ಅಂತೇಳಿ ನಮ್ಮಅಪ್ಪನಿಗೆ ನೂರು ವರ್ಷದಿಂದ ನಾರಾಯಣ ಗೌಡ ಅಂತ ಹೆಸರು ಕೊಡಕೆ ಗೊತ್ತಿತ್ತ ನೋಡ್ರಿ ನನ್ನ ಆಧಾರ್ ಕಾರ್ಡ್ ರಾಮೋಜಿ ಗೌಡ ಸನ್ ಆಫ್ ನಾರಾಯಣ ಗೌಡ ಸರ್ಕಾರಿ ಪ್ರೌಢಶಾಲೆ ಎಗೌ ಕೋಟೆ ಚಿಂತಾಮಣಿ ತಾಲೂಕು ನನ್ನ ಪ್ರೌಢ ಶಿಕ್ಷಣ ಈಗ ಪ್ರಾಥಮಿಕ ಶಿಕ್ಷಣಕ್ಕೆ ಯಾವ್ದು ದಾಖಲೆ ಇರಲ್ಲ ಕೋಟೆ ಯಾವಾಗಲೂ ಇತ್ತ ಮೂವತ್ ನಲ್ವತ್ತು ಜಾತಿ ಬಗ್ಗೆ ನಿಮ್ಮ ಮೂರ್ನ ಬಗ್ಗೆ ಮಾತಾಡೋದ ನಾರಾಯಣಗೌಡ ಸನ್ ಆಫ್ ನಾರಾಯಣಗೌಡ ಅಂತ ನಮ್ಮ ನಮ್ ಸಂಜೆ ಎಂಎಲ್ ಸಿಂಗ್ ನಿಂತ ನಾನು ಒಂದು ಬಡ ಕುಟುಂಬದಿಂದ ಒಂದು ಗ್ರಾಮೀಣ ಪ್ರದೇಶದಿಂದ ಪ್ರದೇಶದ ಬಂದಿರ್ತಕ್ಕ ಮಾಡಿ